ಸಾಮಾನ್ಯವಾಗಿ ಯಾವುದಕ್ಕೆ ಕನ್ನಡ ಶಬ್ದ ಕೂಡಲೇ ನಮ್ಗೆ ನೆನಪಾಗೋದಿಲ್ಲ ಅಂಥದ್ದನ್ನು ಯಾವ್ದಾದ್ರು ಒಂದು ಪದ ನೆನಪು ಮಾಡ್ಕೊಳ್ತೇವೆ ಪ್ರತಿದಿನ ನಾವು. ಹೊಸದಾಗಿ ಬಂದಿರೋ ಶಬ್ದಗಳಿರ್ತಾವಲ್ಲ, ಅದಕ್ಕೆ ಕನ್ನಡ ಪದಗಳು ಗೊತ್ತಿರೋದಿಲ್ಲ, ಹೊಸದಾಗಿ ಬಂದಿರತಕ್ಕಂಥದ್ದು. ಉದಾಹರಣೆಗೆ AI ಅಲ್ವಾ, ತುಂಬ ವ್ಯಾಪಿಸಿದೆ AI ಇವತ್ತು ನಮ್ಮ ಇಡೀ ಬದುಕನ್ನು ಇನ್ನಿಲ್ಲದಂತೆ ವ್ಯಾಪಿಸಿದೆ. ಮುಂದೆ ಬರುವ ದಿನಗಳಲ್ಲಿ ಇನ್ನಷ್ಟು ಮತ್ತಷ್ಟು ವ್ಯಾಪಿಸುವ ಎಲ್ಲ ಸೂಚನೆಗಳನ್ನು ಕೂಡ ನೀಡಿದೆ. ಅದು ಆತಂಕವನ್ನು ಕೂಡ ಒಡ್ಡಿದೆ ಅಂತ, ಎಲ್ಲಿವರೆಗೆ ಬರ್ತದೋ ಇದು ಅಂತ. ನೀ AI ಮುಂದುವರೆದು ಮುಂದುವರೆದು ನಾವೇ ಇಲ್ಲವಾಗುವಂಥ ಕಾಲ ಬರ್ತದೋ, ನಮ್ಮ ಮೇಲೆ ಅದೆಲ್ಲ ಸೇರಿ ಆಕ್ರಮಣ ಮಾಡುವ ಕಾಲ ಬರ್ಬೋದು ಎನ್ನುವಂಥ ಆತಂಕಗಳನ್ನು ಯಾರು ಇದನ್ನು ಸೃಷ್ಟಿ ಮಾಡಿದ್ರೋ, ಯಾರು ಬೆಳೆಸ್ತಾ ಇದ್ದಾರೋ ಅಂಥವ್ರ ಮಧ್ಯದಲ್ಲೇ ಈ ಮಾತುಗಳನ್ನು ಕೇಳ್ತಾ ಇದ್ದೇವೆ ನಾವು ಅಂತ. ಇತ್ತೀಚೆಗೆ ಒಂದು ಲೇಖನ ಬರೆದಿದ್ದು, ಮೊದಮೊದಲು ಆ AI ತಂದಿರತಕ್ಕಂಥ ಒಬ್ಬಾತನ ಅಭಿಪ್ರಾಯ ಇದು. ಆತ ಹೇಳ್ತಾನೆ, ಇವು ಪರಸ್ಪರ ಮಾತಾಡ್ಕೊಳ್ಳೋಕೆ ಆರಂಭ ಮಾಡಿಬಿಟ್ರೆ ಏನಾದರೂ ಅಂಥದ್ದೊಂದು ಭಾಷೆಯ ನಾವು ಅವರಷ್ಟಕ್ಕೂ ಅಭಿವೃದ್ಧಿ ಪಡಿಸ್ಕೊಂಡ್ರೆ ಆಗ ಮನುಷ್ಯನಿಗೆ ಅಪಾಯ ಇದೆ ಅಂತ. ಅಲ್ಲಿವರೆಗೆ ಪರವಾಗಿಲ್ಲ, ಆದರೆ ಅವುಗಳ ಒಳಗೆ ಪರಸ್ಪರ ಮಾತುಕತೆಗಳು ಅವ್ರದ್ದೇ ಆದ ನಮಗೆ ಅರ್ಥವಾಗದಿರೋ ಭಾಷೆ ಅಲ್ಲೇನಾದ್ರು ಪ್ರಾರಂಭ ಆಯಿತು ಅಂದರೆ ಆಮೇಲೆ ಮಾನವ ಸಂತತಿಗೆ ಅಪಾಯ ಇದೆ ಅಂತ ಈ AI ಪ್ರಪಂಚದಲ್ಲಿ ಮುಳುಗೆದ್ದವರು, ಇದನ್ನು ಪ್ರಪಂಚಕ್ಕೆ ತಂದವರು ಅಂಥವರೆಲ್ಲ ಅಭಿಪ್ರಾಯ ಪಡ್ತಾ ಇರುವಂಥ ಒಂದು ಸಂದರ್ಭ ಇದು. ಹಾಗಾಗಿ ಇರಲಿ, ಅದು ಏನಾರು ಹಾಕ್ಕೊಳ್ಳಿ, ನೋಡ್ಕೊಳ್ಳುವ ಅದನ್ನು ಕಾಲ ಬಂದಾಗ. ಆದರೆ ಕನ್ನಡದಲ್ಲಿ ಹೇಳಬೇಕಲ್ಲ ಅದನ್ನು ಅಂತ. AI ನಾವು ಇಂಗ್ಲೀಷಲ್ಲಿ ಹೇಳೋದಕ್ಕೂ ಸುಲಭ ಇಲ್ಲ ಅಂತ. ಎರಡು ಸ್ವರಾಕ್ಷರಗಳು ಒಟ್ಟಿಗೆ ಬಂದಾಗ ಅದನ್ನು ಹೇಳಲಿಕ್ಕೆ ಕಷ್ಟ ಆಗ್ತದೆ. ನಮ್ಗೆ ಅಭ್ಯಾಸ ಹೇಳಿ ಹೇಳಿ ಅಭ್ಯಾಸ ಆಗಿದೆ. ಇಲ್ಲದ್ರೆ ಎ ಮತ್ತು ಐ ಒಟ್ಟಿಗೆ ಸೇರಿಸಿ ಹೇಳಲಿಕ್ಕೆ ಇಲ್ಲ ಅಂತ. ಸಂಸ್ಕೃತದಲ್ಲಿ ಆ ಎರಡು ಶಬ್ದಗಳು ಹತ್ತಿರ ಬಂದ್ಬಿಟ್ರೆ ಅದು ಐ ಅಂತಲೇ ಆಗ್ಬಿಡ್ತದೆ. ಸಂಧಿ ಮಾಡಬೇಕು ಅಂತ ಸಂಸ್ಕೃತದ ನಿಯಮ ಅಂತ. ತುಂಬ ಹತ್ತಿರ ಬಂದರೆ ಎರಡು ಪದಗಳು ಸಂಧಿ ಆಗಬೇಕು ಕೂಡಲೇ, ಸಂಧಿ ಆಗ್ಬಿಡ್ತದೆ ಅದು ಅಂತ. ಸಂಧಿ ಆದಾಗ ಮತ್ತೆ ಎ ಐ ಬೇರೆ ಬೇರೆ ಉಳ್ಕೊಳ್ಳೋದಿಲ್ಲ, ಒಂದೇ ಆಗ್ಬಿಡ್ತದೆ ಅಂತ. ಈಗ ಒಂದೇ ಆಗ್ತಾ ಇದೆ ಇವತ್ತು, ಆ ಕಾಲ ಬಂದಿದೆ, ಆ ರೀತಿ ಇದೆ ಸಂದರ್ಭ. ಹಾಗಾಗಿ AI ಉಚ್ಚಾರಣೆಗೆ ಸುಲಭ ಅಲ್ಲ, ಶುದ್ಧವಾಗಿ ಉಚ್ಚಾರಣೆ ಮಾಡೋದಾದ್ರೆ ಉಚ್ಚಾರಣೆಗೆ ಸುಲಭ ಅಲ್ಲ. ಕನ್ನಡ ಶಬ್ದ ಉಂಟಾ ಇಲ್ವಾ ಅಂದರೆ ಉಂಟು, ಇಲ್ಲದೆ ಏನುಂಟು ಅದರಲ್ಲಿ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಅಷ್ಟೇ ತಾನೆ ಅಂತ. ಅದನ್ನು ಎರಡು ಪದಗಳಿಂದ ಹೇಳ್ಬೋದು, ಕೃತಕ ಬುದ್ಧಿಮತ್ತೆ ಅಥವಾ ಕೃತ್ರಿಮ ಬುದ್ಧಿಮತ್ತೆ ಅಂತ ಈ ಎರಡು ಪದಗಳಿಂದ ಹೇಳ್ಬೋದು. ಸಂಸ್ಕೃತದಲ್ಲಿ ಆ ಕೃತಕ, ಕೃತ್ರಿಮ ಈ ಎರಡು ಪದಗಳು ಅದು ಮಾಡಿದ್ದು ಅಂತ ಅನ್ನೋ ಅರ್ಥದಲ್ಲಿದೆ, ಅಥವಾ ಅದು ಸಹಜ ಅಲ್ಲ ಅಂತ. ಈ ಕೃತ್ರಿಮ ಅನ್ನೋ ಶಬ್ದ ಈ ಕಡೆಗೆಲ್ಲ ಕೃತ್ರಿಮ ಅಂದರೆ ಬೇರೆ ಅರ್ಥವೇ ಬರ್ತದೆ ಅದಕ್ಕೆ. ಈ ಮಾಟ ಮಾಡಿದ್ದನ್ನು ಕೃತ್ರಿಮ ಅಂತ ಕರೆಯೋದುಂಟು. ಅಂದ್ರೆ ಕೃತ್ರಿಮ ಮಾಡಿಸಿದ್ದಾರೆ ಅಂದರೆ ಮಾಟ ಮಾಡಿಸಿದ್ದಾರೆ ಅಂತ ಆ ಶಬ್ದವನ್ನು ಆ ಅರ್ಥದಲ್ಲಿ ಬಳಸ್ತಾರೆ. ಇದೊಂದು ಮಾಟ ಮಾಡಿದಾಗ ಇದು ನಾನು ಕೃತ್ರಿಮ ಬುದ್ಧಿಮತ್ತೆ ಅಂತ ಯಾಕೆ ತಪ್ಪಿಲ್ಲ ಅಂದರೆ, ಇಡೀ ಮನುಷ್ಯ ಸಂಕುಲದ ಮೇಲೆ, ಇಡೀ ನಮ್ಮ ಭೂಗ್ರಹದ ಮೇಲೆ ಒಂದು ಮಾಟ ಮಾಡಿದಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅದು ಹಾಗೆ ಬಳಸ್ಬೋದು, ತೊಂದರೆ ಏನೂ ಇಲ್ಲ ಅಂತ. ಆದರೆ ಈ ಎರಡೂ ಪದಗಳನ್ನು, ಕೃತಕ, ಕೃತ್ರಿಮ ಎಂಬ ಎರಡೂ ಪದಗಳನ್ನು ಸಾಮಾನ್ಯವಾಗಿ ಒಂದು ಮಾಡಿದ್ದು ಅನ್ನೋ ಅರ್ಥದಲ್ಲಿ ಅಥವಾ ಸಹಜ ಅಲ್ಲದದ್ದು ಅನ್ನೋ ಅರ್ಥದಲ್ಲಿ ಅದನ್ನು ಬಳಸ್ತಾರೆ. ಹಾಗಾಗಿ ನೀವು AI ಬಳಸಲೇಬೇಕು ಅಂತಾದರೆ ಕೊನೆ ಪಕ್ಷ AI ಶಬ್ದ ಬಳಸಬೇಡಿ, ಈ ಶಬ್ದಗಳನ್ನು ಬಳಸಿ. ಕನ್ನಡ ಭಾಷೆಯಲ್ಲಿ, ನೀವು ಆಂಗ್ಲ ಭಾಷೆಯಲ್ಲಿ ಮಾತಾಡುವಾಗಿನ ವಿಷಯ ಬೇರೆ, ಕನ್ನಡ ಭಾಷೆ ಮಾತಾಡುವಾಗ ಕೃತ್ರಿಮ ಬುದ್ಧಿಮತ್ತೆ ಅಥವಾ ಕೃತಕ ಬುದ್ಧಿಮತ್ತೆ ಅನ್ನೋ ಶಬ್ದವನ್ನು ನೀವು ಬಳಸ್ಬೋದು ಅಂತ. ಈ ಕೃತ್ರಿಮ ಬುದ್ಧಿಮತ್ತೆ ಎಲ್ಲ ಒತ್ತಕ್ಷರದಲ್ಲಿ ಬಂತು, ಸುಮಾರು ದೊಡ್ಡದಾಗ್ತದೆ, ಸರಾಗ ಹೇಳಲಿಕ್ಕೆ ಕಷ್ಟ ಆಗ್ತದೆ ಅಂದರೆ ಕ್ರೂಬು ಅಂತ ಹೇಳಿ ಅಂತ ಅದು ಆಗ್ಬೋದು ಅಂತ. ನೀವು AI ಅಂತ ಹೇಳ್ಬೋದು ಅಂದರೆ ಕ್ರೂಬು ಅಂತ ಯಾಕೆ ಹೇಳಬಾರ್ದು ಅಂತ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಅಷ್ಟೇನು ನಿಮಗೆ ಪಕ್ಕ ಹೇಳಲಿಕ್ಕೆ ಆಗೋದಿಲ್ಲ, ಅದು ಕೂಡ ಆ ಶಬ್ದ ತುಂಬ ಸುಲಭವಾಗೇನಿಲ್ಲ, ಉಚ್ಚಾರಣೆಗೆ ಸುಲಭ ಇಲ್ಲ ಅದೇನು. ಹಾಗಾಗಿ ತಾನು AI ಅಂತ ಬಂದಿದ್ದು ಅಂತ. ಕ್ರೂಬು ಅಂತ ಹೇಳಿ ಏನು ತಪ್ಪು? ಅಂತೂ ನಿಮ್ಮ ನಿಮ್ಮ ಭಾಷೆಗೆ ಬನ್ನಿ ಅಂತ, ನಿಮ್ಮ ನಿಮ್ಮ ಸಹಜತೆಗೆ ಬನ್ನಿ ಹೊರತು ಯಾವುದೇ ಕಾರಣಕ್ಕೂ ನೀವು ಪರಕೀಯ ಭಾಷೆಯ ದಾಸರಾಗಬೇಡಿ ಅಂತ.